ಕಾಶ್ಮೀರದ ಪಹಲ್ಗಾಮ್ ಹತ್ಯಾಕಾಂಡವನ್ನು ಖಂಡಿಸಿ ತಿಪಟೂರನ್ನು ಬಂದ್ ಮಾಡಲಾಗಿತ್ತು. ಅಂಗಡಿ ಮುಂಗಟ್ಟು ಬಂದ್ ಮಾಡಿ ನಗರದ ನಾಗರಿಕರು ಬೆಂಬಲವನ್ನು ಸೂಚಿಸಿದರು. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯನ್ನು ಖಂಡಿಸಿ ಭಯೋತ್ಪಾದಕರ ಮೇಲೆ ಕಠಿಣ ಕ್ರಮಕ್ಕೆ ಒತ್ತಾಯಿಸಲಾಯಿತು. ತಿಪಟೂರು ತಾಲೂಕಿನ ಹಿಂದೂಪರ ಸಂಘಟನೆಗಳ ಒಕ್ಕೂಟದಿಂದ ತಿಪಟೂರು ನಗರವನ್ನು ಬಂದ್ ಮಾಡಲಾಗಿತ್ತು. ನಗರದ ನಾಗರಿಕರು ಕೂಡ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಈ ಒಂದು ಬಂದ್ಗೆ ಬೆಂಬಲವನ್ನು ಸೂಚಿಸಿದರು. ನಗರದ BH ರಸ್ತೆ, ರೈಲ್ವೆ ಸ್ಟೇಷನ್ ರಸ್ತೆ, ಹಾಲ್ಕುರ್ಕೆ ರಸ್ತೆ, APMC ಮಾರುಕಟ್ಟೆ, ತರಕಾರಿ ಮಾರುಕಟ್ಟೆ ಸೇರಿದಂತೆ ಎಲ್ಲವೂ ಬಹುತೇಕ ಸ್ತಬ್ಧವಾಗಿತ್ತು. ಇನ್ನು ತಿಪಟೂರು ಗ್ರಾಮ ದೇವತೆ ಶ್ರೀ ಕೆಂಪಮ್ಮ ದೇವಿ ದೇವಾಲಯದಿಂದ ಪ್ರತಿಭಟನಾ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಪಾಕಿಸ್ತಾನ ಹಾಗೂ ಉಗ್ರಗಾಮಿಗಳ ವಿರುದ್ಧ ಧಿಕ್ಕಾರವನ್ನು ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಲಾಯಿತು. ಕೋಡಿ ಸರ್ಕಲ್, ದೊಡ್ಡಪೇಟೆ, BH ರಸ್ತೆ ಮೂಲಕ ಸಾಗಿ ನಗರಸಭಾ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಲಾಯಿತು. ಬಿಜೆಪಿ ಮುಖಂಡ ಹಾಗೂ ನಿವೃತ್ತ ಪೊಲೀಸ್ ಅಧಿಕಾರಿ ಲೋಕೇಶ್ವರ್ ಅವರು ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಸರ್ಕಾರ ಕೂಡಲೇ ಕಠಿಣ ಕ್ರಮವನ್ನು ಕೈಗೊಳ್ಳಬೇಕು, ಸರ್ಕಾರ ಉಗ್ರಗಾಮಿಗಳನ್ನು ಮಟ್ಟ ಹಾಕಬೇಕು ಅಂತ ಅಭಿನವ ಮಲ್ಲಿಕಾರ್ಜುನ ಸ್ವಾಮೀಜಿಗಳು ಒತ್ತಾಯ ಮಾಡಿದರು. ವರದಿ ನಾಗರಾಜ ತಿಪಟೂರು.
ಅದು ಆಫ್ ಆದಾಗ ಆನ್ ಮಾಡ್ಕ್ಯಂತ.
ಅಷ್ಟೇ ಇರುತ್ತೆ ಅಂತ ತಿಳ್ಕೋಬೇಡಿ. ಯುದ್ಧ ಪ್ರತಿಯೊಬ್ಬರಿಗೂ ತಲುಪುತ್ತೆ. ಯುದ್ಧದಲ್ಲಿ ಬೇಕಾದಷ್ಟು ಸಹಾಯಗಳನ್ನ ನಾವು ಹೊರಗಡೆ ನಿಂತ್ಕೊಂಡು ಮಾಡ್ಬೇಕಾಗುತ್ತೆ. ನಾಳೆ ನಿಮ್ ಡೀಸೆಲ್ ಬೆಲೆ ಜಾಸ್ತಿ ಆಗ್ಬೋದು, ಪೆಟ್ರೋಲ್ ಬೆಲೆ ಜಾಸ್ತಿ ಆಗ್ಬೋದು, ಪದಾರ್ಥಗಳ ಬೆಲೆ ಜಾಸ್ತಿ ಆಗ್ಬೋದು. ಅದಕ್ಕೆಲ್ಲ ನಾವು ಸಿದ್ಧರಾಗಿರ್ಬೇಕು. ಈ ಸಂದರ್ಭದಲ್ಲಿ ಯಾರು ಅದರ ಬಗ್ಗೆ ಮಾತಾಡಂಗಿಲ್ಲ. ಎಲ್ಲದಕ್ಕೂ ನಾವು ಸಿದ್ಧರಾಗಿ ನಿಂತ್ಕೊಂಡ್ರೆ ಮಾತ್ರನೇ ದೇಶದಕ್ಕೆ ಹೋರಾಡಕ್ಕೆ ಮೋದಿಜಿ ಅವರಿಗೆ ನಾವು ಬಲ ಕೊಟ್ಟಂಗಾಗುತ್ತೆ. ಇವತ್ತು ಮೋದಿ ಅವ್ರನ್ನ ನಾವು ಒಂದು ಯೋಚನೆಯಲ್ಲಿ ತಗೋಬೇಕು. ಏನೋ ರಾಜತಾಂತ್ರಿಕ ಮತ್ತೊಂದು ಯಾಕೆ ಮಾಡಿದ್ದಾರೆ ಅಂದ್ರೆ, ಅದು ಫಸ್ಟ್ ಬೇಲಿ ಹಾಕ್ತಾ ಇರೋದು. ಅದು ಬೇಲಿ ಹಾಕಿ ಒಳಗಡೆಗೆ ಗುಡ್ಡ ಹಾಕಂತಾರೆ, ಆಮೇಲೆ ಒಳಗಡೆ ಹೊಡೆದಾಕೋದು.
ಇಲ್ಲ ಬೇಲಿ ಹಾಕ್ತಿದ್ರೆ ದಿಕ್ಕಾಪಾಲ್ ಆಗ್ತವೆ. ಈಗೇನ್ ಬಾರ್ಡರ್ಗಳೆಲ್ಲ ಕ್ಲೋಸ್ ಮಾಡಿದ್ದಾರೆ, ಮತ್ತೊಂದಾಗಿದ್ದಾರೆ. ಈಗ ಏನ್ ಮಾಡಿದಾರೋ ಅವ್ರ ಆಚೆಗೆ ಹೋಗ್ದಂಗೆ ತಡೆಯೋದಕ್ಕೆ ಅವ್ರನ್ನ ಅಲ್ಲೇ ಕೂಡಾಕ್ಬೇಕು ಫಸ್ಟ್, ಆಮೇಲೆ ಹೊಡಿಬೇಕು. ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರ್ ಅಂತ ಏನಿದೆ ಅದರಲ್ಲಿ ಸುಮಾರು 41 ಉಗ್ರ ತಾಂಡಗಳಿವೆ. ಅವುಗಳನ್ನ ಸ್ವತಃ ಮೊನ್ನೆ ರಕ್ಷಣಾ ಮಂತ್ರಿ ಪಾಕಿಸ್ತಾನದ ಸ್ವತಃ ಒಪ್ಕೊಂತಾನೆ, ಹೌದು ನಾವು 30 ವರ್ಷದಿಂದ ಅವ್ರಿಗೆ ರಕ್ಷಣೆ ಕೊಟ್ಟಿದ್ದೀವಿ, ಅಮೆರಿಕದ ಮತ್ತು ಬ್ರಿಟನ್ನ ತಪ್ಪಿನಿಂದ ನಾವು ಕೊಟ್ಟಿರೋದು ನಿಜ ಅಂತ ಸ್ವತಃ ಅವರೇ ಒಪ್ಕೊಂಡ್ಬಿಟ್ಟಿದ್ದಾರೆ. ಇದೆಲ್ಲದರ ಜೊತೆಗೆ ಒಂದು ವಿಚಾರ ತಿಳ್ಕೋಬೇಕು, ಕಾಶ್ಮೀರ ಯಾವತ್ತು ಹಿಂದೂಗಳಿಗೆ ಸಂಬಂಧಪಟ್ಟಿದ್ದದು, ಅದ್ರಲ್ಲಿ ಎರಡು ಮಾತೇ ಇಲ್ಲ. ಯಾಕೆ ಅಂದ್ರೆ ಆ ಋಷಿ ಕಾಶ್ಮೀರ್ ಅಂತ ಏನಿದ್ರು ಅವರ ಹೆಸರೇ ಕಾಶ್ಮೀರ್ ಹೆಸರು ಬಂದಿದ್ದದು. ಯಾವತ್ತೂ ನಿಮ್ಗೆ ಒಂದು ನೆನಪಿಸ್ತೇನೆ, PV Narasimha Rao ಕಾಲದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಂತ ವಾಜಪೇಯಿ ಅವ್ರನ್ನ ವಿಶ್ವಸಂಸ್ಥೆಗೆ ಈ ಕಾಶ್ಮೀರ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಕ್ ಕಳಿಸ್ತಾರೆ. ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಮುಖ್ಯಸ್ಥನ ಕಳಿಸುತ್ತೆ ಅಲ್ಲಿ ಕಾಶ್ಮೀರದ ಬಗ್ಗೆ ಮಾತಾಡಕ್ ಅವತ್ತಿನ ಕಾಲದಲ್ಲಿ. ಅವತ್ತು ವಾಜಪೇಯಿ ಅವರು ವಿಶ್ವಸಂಸ್ಥೆಯಲ್ಲಿ ಭಾಷಣ ಶುರು ಮಾಡ್ತಾ ಹೇಳ್ತಾರೆ, ಒಬ್ಬ ಋಷಿ ಕಾಶ್ಮೀರಿಂದ ಅಲ್ಲಿ ಆ ವ್ಯಾಲಿಗೆ ಹೆಸರು ಬಂತು, ಆತ ತಾನು ಒಂದು ಕೆರೆಯಲ್ಲಿ ಸ್ನಾನ ಮಾಡಕ್ ಹೋದಾಗ ಅಲ್ಲಿ ಬಟ್ಟೆ
ಕಶ್ಯಪ ಋಷಿ, ಕಶ್ಯಪ ಋಷಿ.
ಕಶ್ಯಪರು ರಶ್ಮೀರ್ ಅಂತ ಅವ್ರಿಗೆ ಮುಂದಿನ ಹೆಸರುದು, ಅದಕ್ಕೆ ಕಾಶ್ಮೀರ್ ಅಂತ ಹೇಳಿ ಅದು ಕಶ್ಯಪ ಕಾಶ್ಮೀರ್.
ಮುಖಾಂತರ ಸಂಘಟನೆ ಮುಖಾಂತರ ಎಲ್ಲ ಹಿಂದೂಗಳ ಭಾರತೀಯ ಪರಂಪರೆಯ ಸಂತು ಸಾದರ ಪರವಾಗಿ ಕೇಳ್ಕೊಂತೀನಿ ನರೇಂದ್ರ ಮೋದಿ ಅವರಿಗೆ, ನೀವೇನೋ ರಾಜತಾಂತ್ರಿಕ ಮಾಡ್ಕೊಂಡಿದ್ದೀರಾ ಅದು ಒಂದೆಡೆ, ಇನ್ನೊಂದೆಡೆ ನುಗ್ಗಿ ಪಾಕಿಸ್ತಾನವನ್ನ ಧ್ವಂಸ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಂತೇನೆ. ಎಲ್ಲಿವರೆಗೆ ನಾವು ಸಂಘಟನೆಯಾಗಿರೋದು, ಎಲ್ಲಿವರೆಗೆ ನಾವು ಕೈ ಕಟ್ಕೊಂಡಿರೋದು? ಈ ಸಂದರ್ಭದಲ್ಲಿ ಕೇಳ್ಕೊಳೋದಿಷ್ಟೇ. ಇವತ್ತು ನಾವೆಲ್ಲ ಒಂದು ಒಂದು ಸಹನೆಗೆ ಇದಕ್ಕೆ ನನಗೆ ಒಂದು ಒಂದು ಕೊನೆ ಇದೆ. ಈ ಸಂದರ್ಭ ಯಾವತ್ತೂ ಇಂಥ ಸುವರ್ಣಾವಕಾಶ ಯಾವತ್ತೂ ಸಿಗೋದಿಲ್ಲ. ಹಾಗಾಗಿ ನಾನು ಎಲ್ಲ ಸಂಘಟನೆಯ ಪರವಾಗಿ, ಹಿಂದೂ ಸಂಘಟನೆಯ ಪರವಾಗಿ ಒಂದು ನಮ್ಮ ಗೌರವಾನ್ವಿತ ಬೋಳಕರ ಹೇಳ್ತಾರೆ, ಯಾವಾಗ ಹಿಂದೂ ಸಂಘಟನೆಗೆ ಕುಂದು ಕೊರತೆ ಬರುತ್ತೋ ಅವಾಗ ಎಲ್ಲ ಒಂದೇ ರಕ್ತ, ಎಲ್ಲ ಒಂದೇ ರಕ್ತ, ರಕ್ತಕ್ಕೆ ಹೆದರಬೇಡಿ, ನೀವು ಪ್ರಾಣ ಕೊಡಕ್ಕೂ ಸಿದ್ಧವಾಗಿರ್ಬೇಕು ಭಾರತಕ್ಕಾಗಿ ಎಂಬತಕ್ಕಂಥ ಕರೆಯನ್ನು ಕೊಡ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಮಾಡಬೇಕು. ಅದು ಏನು ಸಂಘಟನೆ ಎಲ್ಲ ಕಡೆ ತಾಲೂಕಲ್ಲಿ, ಜಿಲ್ಲೆಯಲ್ಲಿ ಎಲ್ಲ ಕಡೆ ಹೋರಾಟ ಮಾಡಬೇಕು. ಇದು ಪಾಕಿಸ್ತಾನಕ್ಕೆ ಕೊನೆಯ ಕರೆ, ಧ್ವಂಸ ಮಾಡಬೇಕು ಅಂತ ಹೇಳಿ ಮುಖಾಂತರ ಕೇಳ್ಕೊಂತೀನಿ. ನಮ್ಮ ಲೋಕೇಶ್ ಅವರು ಮಾತಾಡ್ತಾರೆ.
ಒಂದೇ ಒಂದೇ ಬಂಧುಗಳೇ, ಏನು ಇವತ್ತು ನಾವು ತಿಪಟೂರು ತಾಲೂಕಿಗಷ್ಟೇ ಬಂದ್ ಕಾಲ್ ಕೊಟ್ಟು ಇವತ್ತು ಹೋರಾಟಕ್ಕೆ ಹೊರಟಿದೀವಿ. 22ನೇ ತಾರೀಕು ಪ್ರತಿಯೊಬ್ಬರ ಮನಸ್ಸಲ್ಲಿ ಬಂದಿತ್ತು, ಭಾರತ ಪೂರ್ಣವಾಗಿ ಬಂದ್ ಹಾಕ್ಬೇಕಾಗಿತ್ತು ಅಂತ ಹೇಳಿ. ಆ ಕಾರಣಗಳು ಏನಾಗಿದೆಯೋ ಗೊತ್ತಿಲ್ಲ, ಯಾಕೆ ಒಟ್ಟಾಗಿ ಒಂದು ಬಂದ್ ಎಲ್ಲೋ ಬಾರ್ಡರ್ ಅಲ್ಲಿ ಸೋಲ್ಜರ್ಸ್ ಗಳನ್ನ ಹೊಡಿತಿದ್ದು, ಮತ್ತೊಂದು ಇನ್ನೊಂದನ್ನ ನೋಡೇ ನಾವು ಸಹಿಸಿಕೊಂಡು ಬಂದು ಇವತ್ತು ಎಲ್ಲಿಗೆ ಬಂದಿದ್ದಾರೆ ಅಂದ್ರೆ, ನಮ್ಮ ಅಮಾಯಕರು ಪಾಪ ಕಾಶ್ಮೀರದ ಸೌಂದರ್ಯ ನೋಡಕ್ ಹೋದಂತವ್ರು, ತಮ್ಮ ಹನಿಮೂನ್ಗೆ ಹೋದಂತವ್ರು, ಸಣ್ಣದೊಂದು ಸಣ್ಣದೊಂದು ದೊಣ್ಣೆ ಇಲ್ಲ ಕೈಯಲ್ಲಿ ಅವ್ರಿಗೆ, ಅಂತವ್ರಿಗೆಲ್ಲ ನೀವು ಗುಂಡಿಕ್ಕಿ ಕೇಳಿ ಕೇಳಿ ಜಾತಿ ಧರ್ಮ ಕೇಳಿ ಹೊಡಿತೀರ ಅಂದ್ರೆ ಇದು ಯಾರೂ ಸಹಿಸ್ಕೊಳಕ್ ಆಗೋದಿಲ್ಲ. ಆದ್ರೆ ಭಾರತೀಯರಲ್ಲಿ ಏನ್ ಕೊರತೆ ಇದೆ ಅನ್ನೋದನ್ನ ನಾವು ಕಂಡ್ಕಂತ ಬಂದಿದೀವಿ. ಆ ಕೊರತೆ ಒಂದೇ ಒಗ್ಗಟ್ಟಿಲ್ಲದ್ದು. ಆ ಒಗ್ಗಟ್ಟನ್ನ ನಾವು ತೋರಿಸಿದ್ರೆ ಮಾತ್ರನೇ ಅವ್ರುಗಳು ಮುಚ್ಕೊಂಡಿರಕ್ಕೆ ಸಾಧ್ಯ ಆಗ್ತಾ ಇರೋದು. ಆ ಒಗ್ಗಟ್ಟನ್ನ ಇವತ್ತು ಕಾಂಗ್ರೆಸ್ ಪಾರ್ಟಿಯವರು ತೋರಿಸಿದ್ದಾರೆ. ಎಲ್ಲಾ ಪಕ್ಷಗಳು ಇವತ್ತು ಮೋದಿಯವರ ಎಲ್ಲಾ ತೀರ್ಮಾನಕ್ಕೂ ನಾವು ಸಹಿ ಅಂತ ಹೇಳಿದ್ದಾರೆ. ಇದಕ್ಕೆ ನಾವು ಎಲ್ಲರೂ ಒಪ್ಕೋಬೇಕು, ಈ ಮಾತನ್ನ ಒಪ್ಕೊಳ್ಳೇಬೇಕು. ಇವತ್ತು ವಿಶೇಷ ಅಂದ್ರೆ ಸ್ವತಃ ಕಾಶ್ಮೀರದಲ್ಲಿ ಮುಸಲ್ಮಾನರೇ ಬಂದ್ ಕಾಲ್ ಕೊಟ್ಟು ರಸ್ತೆಗಿಳಿದು ಆ ಉಗ್ರಗಾಮಿಗಳು ಯಾರು ನಿರಪರಾಧಿಗಳು ಸಾಯಿಸಿದ್ರು ಅವ್ರ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ. ಪಾಕಿಸ್ತಾನನ ನಿರ್ಮೂಲ ಮಾಡಿ ಅಂತ ಅವರೇ ಕೂಗ್ತಾ ಇದ್ದಾರೆ ಇವತ್ತು. ಈ ಪರಿಸ್ಥಿತಿಲಿ ನಾವುಗಳೆಲ್ಲ ಸುಮ್ನೆ ಕೂತ್ಕೊಂಡ್ರೆ ಮಾನ ಮರ್ಯಾದೆ ಇರೋದಿಲ್ಲ ನಮ್ಗೆ. ನಾವುಗಳು ಖಂಡಿತ ಆಚೆ ಬೀಳಲೇಬೇಕಿದೆ. ಬುದ್ಧಿಯವ್ರು ಹೇಳಿದ್ರು ನುಗ್ಗಿ ನಿರ್ಮೂಲ ಮಾಡಿ ಯುದ್ಧ ಮಾಡಿ ಅಂತ. ಯುದ್ಧ ಅಂದ್ರೆ ಕೇವಲ ಎರಡು ಬಾಂಬೆ ಸುಮ್ಮನಾಗ್ತಾರೆ ಅಂತ ಅನ್ಕೋಬೇಡಿ.